ಲೇ ಪುಟ್ಟಮ್ಮ, ಬಾರೇ ಇಲ್ಲಿ.
ಏನು ಹೇಳೋ ಮಾರಯ್ಯ, ನಮ್ಮ ಕುಮಾರಂಗೆ ಒಂದು ಎಲ್ಲಾರು ಹುಡುಗಿ ನೋಡು ಅಂದ್ರೆ ನೋಡ್ದೇನೋ? ಏನಾದರೂ ಒಂದು ಕೆಲಸ ಹೇಳಿದ್ರೆ ಅಚ್ಚುಕಟ್ಟಾಗಿ ಮಾಡೋಣ ಅನ್ನಕ್ಕಿಲ್ಲ. ನಮ್ಮ ಮಕ್ಳಿಗೆ ಈಗ ಮದುವೆ ಮಾಡ್ತೀನಿ, ಇನ್ಯಾವಾಗ ಮದುವೆ ಮಾಡ್ತೀಯ? ಆಗಲೇ ವಯಸ್ಸಾಯಿತು. ಹೆಣ್ಣು ನೋಡು ಅಂದರೆ ಇನ್ನೂ ನೋಡ್ತೀನಿ ನೋಡ್ತೀನಿ ಅಂತ ಎಲ್ಲೂ ಹೋಗಿ ನೋಡಲ್ಲ. ಏನು ಮಾಡ್ತೀಯ? ಎಲ್ಲೂ ಯಾವಾಗಲೂ ಟೀ ಅಂಗಡಿ ಹತ್ರ ಕೂತಿರ್ತೀಯಲ್ಲ. ನಿಮ್ಮಂಥವ್ರಿಗೆಲ್ಲ ಯಾಕೆ ಬೇಕು ಹೇಳು ಹೆಂಡ್ರು ಮಕ್ಕಳು ಸಂಸಾರ? ಇವತ್ತಾದರೂ ಹೆಣ್ಣು ನೋಡಕ್ಕೆ ಹೋಗಿ ಬಂದ್ರೇನು?
ಹೋಗಿದ್ದಕ್ಕಂತ ಬಾರಿ, ಅದೇ ವಿಚಾರ ಹೇಳಕ್ ನೀನು ಕೂಗ್ತಾ ಇರೋದು. ಅಷ್ಟೊತ್ತಿಂದ ಕೂಗ್ತಾ ಇದ್ದೀನಿ, ಎಷ್ಟು ಕೂಗಿದ್ರು ಬರೋದೇ ಇಲ್ವಲ್ಲ ನೀನು?
ಮದುವೆ ಸುದ್ದಿ ನಾವು ಏನು ಹೇಳು, ಒಳ್ಳೆ ಸುದ್ದಿ ತಂದಿದೀಯೇನು?
ಹ್ಞೂ ಕಣೆ, ನಮ್ಮ ಕುಮಾರಂಗೆ ಒಂದು ಹುಡುಗಿ ನೋಡ್ಕೊಂಡ್ ಬಂದಿದ್ದೀನಿ ಪಕ್ಕದೂರಲ್ಲಿ. ಬೇಗ ಬೇಗ ರೆಡಿಯಾಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳಿ, ಹೊರಡೋಣ. ಕುಮಾರಂಗೂ ಹೇಳು ಬೇಗ ಬೇಗ ರೆಡಿ ಆಗು ಅಂತ.
ಯಾವ್ದಪ್ಪ ಹೆಣ್ಣು? ಹೆಣ್ಣು ಚೆನ್ನಾಗೈತಾ? ಸುಮಾರಾಗೈತಾ? ನಮ್ಮ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಯ್ತಾಳೆ, ಹೆಂಗೈತೆ ಹೆಣ್ಣು? ನೋಡ್ಕೊಂಡ್ ಬಂದ್ಯಾ? ಹೆಣ್ಣವ್ರ ಮನೆಯವರೆಲ್ಲ ಒಪ್ಕೊಂಡವ್ರಾ ನಮ್ಮ ಮನೆಗೆ ಮಾಡ್ತಾರಂತ?
ನೋಡ್ಕೊಂಡ್ ಬಂದಿದ್ದೀನಿ. ನಮ್ಮ ಬದುಕು ನಮ್ಮ ಭಾಳ ಇಷ್ಟ ಐತೆ ಅಂತ ತಿಳಿಸಿದ್ದೀನಿ. ನಮ್ಮ ಹುಡುಗ ಒಳ್ಳೆ ಹುಡುಗ ಕಣ್ರಪ್ಪ, ಎಲ್ಲೂ ಒಂದು ಕುಡಿಯಲ್ಲ, ಒಂದು ಬೀಡಿ ಸೇದಲ್ಲ. ನಿಮ್ಮ ಮಗಳು ಕೊಡಿ, ಮಾಡ್ಕೊಡಿ, ನಾವು ಚೆನ್ನಾಗಿ ನೋಡ್ಕೋತೀವಿ, ನನ್ನ ಹೆಂಡ್ರು ಚೆನ್ನಾಗಿ ನೋಡ್ಕೋತಾಳೆ ಅಂತ ಹೇಳಿದ್ವಿ. ನೋಡೋಣ ಆಯಿತು ಬನ್ನಿ ಅಂತ ಹೇಳೋರೆ. ಹೋಗಿ ನೋಡ್ಕೊ ಬರೋಣ ಬಾ ಒಂದ್ಸತಿ, ಜೊತೆಗೆ ಕುಮಾರನು ಕರ್ಕೊಂಡು ಹೋಗೋಣ.
ಹುಡುಗಿ ನೋಡಕ್ಕೆ ಸುಮಾರಾಗಿ ಚೆನ್ನಾಗವಳೇನ್ರಿ? ನಮ್ಮ ಕುಮಾರಂಗೆ ಒಳ್ಳೆ ಜೋಡಿ ಐತಾಳ?
ಹ್ಞೂ ಕಣ್ ಬಾರೆ, ನೋಡ್ಕೊ ಬರೋಣ. ನೋಡಿದ್ಮೇಲೆ ಗೊತ್ತಾಯ್ತದೆ. ಇಲ್ಲೇ ಎಲ್ಲನೂ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮೆಲ್ಲ ವೇಸ್ಟ್ ಮಾಡ್ಕೊಂಡು ಅವ್ರು ರಾವು ಕಾಲ ಸ್ಟಾರ್ಟ್ ಆಗೋದು ಬನ್ನಿ ಅಂತ ಹೇಳೋರೆ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊ ಹೋಗೋಣ ಅಂತ ಹೇಳ್ತಾ ಇದ್ದೀನಿ, ಇಲ್ಲೇ ಕಣಿ ಕೇಳ್ಕೊಂಡು ನಿಂತವಳೆ.
ಸರಿ ಕಣ್ರಿ, ಕುಮಾರಂಗೆ ಹೇಳ್ತೀನಿ ರೆಡಿ ಆಗೋಕ್ಕೆ. ಸರಿ ಆಯ್ತು ಬಿಟ್ರೆ ರೆಡಿ ಆಯ್ತೀನಿ. ಕುಮಾರ, ಕುಮಾರ, ಬಾರೋ, ಬೇಗ ಬಾರೋ ಇಲ್ಲಿ.
ಬಂದೆ, ಅದೇನು ಹೇಳವ್ವ ಬೇಗ.
ಏನೋ ಯಾವಾಗಲೂ ಬೇಗ ಬೇಗ ಅಂತ ಅಡ್ಜಸ್ಟ್ ಮಾಡ್ತೀಯಲ್ಲ. ಏನೋ ಹೇಳ್ತಾರೆ ಸ್ವಲ್ಪ ಕೇಳೋಣ ತಾಳ್ಮೆನೇ ಇಲ್ಲ.
ಹುಡುಗಿ ನೋಡೈತಂತ, ಯಾವೂರವ್ವ ಹುಡುಗಿ?
ಯಾವಾಗಲೂ ಹೇಳವ ಹೇಳವ ಅವಸರ ಮಾಡ್ತೀಯಲ್ಲ ಯಾವುದಕ್ಕೂ.
ಹುಡುಗಿ ಹೆಸ್ರೇನವ್ವ? ಚೆನ್ನಾಗವಳ ಹುಡುಗಿ?
ನಿಮ್ಮಪ್ಪ ನಿಂಗೊಂದು ಪಕ್ಕದೂರಲ್ಲಿ ಹುಡುಗಿ ನೋಡೋರಂತೆ, ಬೇಗ ಬೇಗ ರೆಡಿ ಆಗು, ಒಂದು ಒಳ್ಳೆ ಬಟ್ಟೆ ಹಾಕೋ, ನೀಟಾಗಿ ತಲೆ ಬಾಚ್ಕೊಂಡು ರೆಡಿ ಆಗೋ, ಹೋಗಿ ನೋಡ್ಕೊ ಬರೋಣ. ಚೆನ್ನಾಗೋಳ ಇಲ್ವ ಅಂತ ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತದಕ್ಕಂತೆ, ಬೇಗ ರೆಡಿ ಆಗಪ್ಪ. ನಿಮ್ಮಪ್ಪ ಏನೋ ಹುಡುಗಿ ಸುಮಾರು ಚೆನ್ನಾಗವಳೆ, ನೋಡೋಣ ಬನ್ನಿ ರೆಡಿಯಾಗಿ ಹೋಗೋಣ ಅಂತ ಹೇಳ್ತಿದ್ರು. ರೆಡಿಯಾಗು, ನೋಡ್ಕೊ ಬರೋಣ, ಚೆನ್ನಾಗೋಳು ಹೆಂಗೋಳು ನೋಡಿದ್ರ ಮೇಲೆ ಗೊತ್ತಾಯ್ತದೆ. ನಿಮ್ಮಪ್ಪ ಆಲೇ ಒಪ್ಕೊಂಡು ಬಂದ್ಬಿಟ್ಟೈತೆ. ಇನ್ನೇನು ನಾನು ನಿನ್ನ ಒಪ್ಕೊಳ್ಳೋದಷ್ಟೇ ಬಾಕಿ, ಇಲ್ಲ ಅಂದರೆ ಕುದು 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 ಅಂತ ಕುಣಿತಾನೆ ನಿಮ್ಮಪ್ಪ.
ಸರಿ ಬಿಡವ್ವ, ಆಯಿತು, ರೆಡಿ ಆಯ್ತೀನಿ.
ಲೇ ರಾಣಿ, ಲೇ ರಾಣಿ, ಬಾರೆ ಇಲ್ಲಿ. ಎಷ್ಟು ಕೂಕೊಂಡ್ರು ಬರೋದೇ ಇಲ್ವಲ್ಲೇ? ಏನು ಮಾಡ್ತಾ ಇದೀಯ ಒಳಗಡೆ? ಯಾವಾಗಲೂ ಮೂರೊತ್ತು ಫೋನ್ ನೋಡದೆ ಇವಳು ಕೆಲಸ ಆಯಿತು. ಮನೆ ಕೆಲಸ ಯಾವುದು ಮಾಡಲ್ಲ. ಬೇಗ ಬೇಗ ಬಾರೆ, ಬೇಗ ಬೇಗ ಮನೆ ಕೆಲಸ ಮಾಡಬೇಕು ನಾವು. ಅಣ್ಣಂಗೆ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀವಿ, ಬಾ ಬೇಗ ಬೇಗ. ಏನು ಹೇಳವ, ನಿಮ್ಮ ಅಣ್ಣ ಕುಮಾರನ್ಗೆ ಪಕ್ಕದೂರಲ್ಲಿ ಒಂದು ಹುಡುಗಿ ನೋಡಕ್ಕಂತೆ ನಿಮ್ಮಪ್ಪ, ನೋಡಕ್ಕೆ ಹೋಗ್ತಾ ಇದ್ದೀವಿ ನಾನು, ಕುಮಾರ, ಅಪ್ಪ ಎಲ್ಲ. ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡ್ಕೊ, ನಾನಿರಲ್ಲ. ಆಮೇಲೆ ಎಲ್ಲ ಕೆಲಸ ಬಿಟ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಕುತ್ಕೋಬೇಡ ನೀನು. ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸು. ಆಯ್ತು ಸರಿ ಬಿಡವ, ಈಗ ತಾನೇ ತಿಂಡಿ ಮಾಡಿ ಮುಗಿಸಿದ್ದೀನಿ. ಮಧ್ಯಾಹ್ನ ತರಕಾರಿ ಸಾಂಬಾರು ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟು ಕಸ ಎಲ್ಲ ಗುಡಿಸಿ ಆಮೇಲಾದರೂ ಫೋನ್ ನೋಡ್ತೀನಿ ಕಣವ. ಕೆಲಸ ಎಲ್ಲ ಮಾಡಿಬಿಟ್ಟಾದ್ರೂ ನೋಡ್ತೀನಿ, ಸುಮ್ಮನಿರವ, ಬೈಬೇಡ, ಯಾವಾಗಲೂ ಬೈತೀಯಲ್ಲವ.
ಬೈದೆ ಏನು ಮಾಡ್ತಾರೆ? ಹೇಳ್ತೀಯ ಅಷ್ಟೇ ಕೆಲಸ ಮಾಡ್ತೀನಿ ಅಂತ, ಯಾವ ಕೆಲಸನೂ ಬೇಗ ಬೇಗ ಮಾಡೋಣ ಅನ್ನೋದಿಲ್ಲ. ಮೂರು ಹೊತ್ತು ಆ ಪಕ್ಕದ ಮನೆ ಮಂದಿ ಜೊತೆ ಮಾತಾಡೋದು, ಕುತ್ಕೊಳ್ಳೋದು, ಆ ಆ ಮನೆ ಈ ಮನೆ ಚೆನ್ನಾಗಿ ಕಾಣ್ತಾ ಮನೆ ಮನೆ ಚೆನ್ನಾಗಿ ಮಾತು, ಆ ಮಾತು ಈ ಮಾತು ಅಂತ ಕೇಳ್ಕೊಂಡು ಕೂತ್ಕೋತಾಳೆ. ಕೆಲಸ ಮಾಡೋಣ ಏನೈತೆ, ನಮ್ಮ ಅವ್ವ ಎಲ್ಲ ಹೋಗೋರೆ, ನಮ್ಮ ಅಪ್ಪ ಎಲ್ಲ ಕೆಲ್ಸಕ್ಕೆ ಹೊರಗಡೆ ಹೋಗೋರೆ, ಮನೆ ಕೆಲಸ ಎಲ್ಲ ಮಾಡಿ ಮುಗ್ಸೋಣ ಅಂತ ಒಂದು ಸ್ವಲ್ಪ ಜ್ಞಾನ ಬೇಡ ನಿನಗೆ? ಸರಿ, ಮಂಜ ಎಲ್ಲೋದ? ಕಾಲೇಜ್ಗೆ ಹೋದ್ನೋ ಇಲ್ಲ ತಿರ್ಗಕ್ಕೆ ಹೋದ್ನೋ ಐಕ್ಳ ಜೊತೆ? ಕಾಲೇಜ್ಗೆ ಬೇಗ ಬೇಗ ರೆಡಿಯಾಗಿ ಹೋಗಿ ಚೆನ್ನಾಗಿ ಓದೋ ಕೇಳು ಅವನಿಗೆ. ಅವನಾದರೂ ಓದಲಿ, ನೀನು ಓದಲಿಲ್ಲ, ನಿಮ್ಮ ಅಣ್ಣದಿರಿಬ್ರು ಓದಲಿಲ್ಲ, ಅವನಾದರೂ ಓದಲಿ ಪಾಪ. ನಿಮ್ಮಪ್ಪ ಕಷ್ಟಪಟ್ಟು ಕಾಲೇಜ್ ಫೀಸ್ ಎಲ್ಲ ಕಟ್ಟೈತೆ, ಮಂಜುಂಗೆ ಹೇಳು ಚೆನ್ನಾಗಿ ಓದ್ಕೋ ಅಂತ. ನೀನು ಸ್ವಲ್ಪ ಹೇಳ್ಕೊಡು ಅವನಿಗೆ. ಅವನಾದರೂ ಓದಲಿ, ನಮ್ಮ ಮನೇಲಿ ಅವನೊಬ್ಬ ಆದರೂ ಕೆಲಸ ತಗೊಳ್ಳಿ. ಎಲ್ಲರಿಗೂ ಭೂಮಿನೇ ಗೆದ್ರೆ ಈಗಲೇ ಕುಮಾರಂಗೆ ಹೆಣ್ಣು ಕೊಡ್ತಾ ಇಲ್ಲ, ಇನ್ನು ಅವನ ಕಾಲ್ಕಂತೂ ಎಣ್ಣೆ ಕೊಡಲ್ಲ. ಅವನಾದರೂ ಒಂದು ಒಳ್ಳೆ ಕೆಲಸ ತಗೊಳ್ಳಿ. ಆ ಕುಮಾರನ್ನು ಓದು ಓದು ಅಂತ ಬಡ್ಕೊಂಡು ಅವನು ನಾನು ಓದಲ್ಲ ಓದಲ್ಲ ಅಂತ ಎಮ್ಮೆ ಕೈಯಕ್ಕೆ ಸೇರ್ಕೊಂಡ. ಇವಾಗ ಒಂತ ಕೆಲಸ ಮಾಡ್ಕೊಂಡವನೆ, ಎಲ್ಲೂ ಹೆಣ್ಣು ಕೊಡ್ತಾ ಇಲ್ಲ. ನಾವೇನಪ್ಪ ಮಾಡೋದು?
ಆಯ್ತು ಬಿಡವ್ವ, ಹೇಳ್ತೀನಿ ಓದ್ಕೊ ಅಂತ ಮಂಜನ್ಗೆ. ನೀನು ಅಪ್ಪ ಇಬ್ಬರು ಹೋಯ್ತಾ ಇದ್ದೀರೇನು ಕುಮಾರಂಗೆ ಹೆಣ್ಣು ನೋಡೋಕ್ಕೆ? ಸರಿ, ಹೋಗಿ ನೋಡ್ಕೊಂಡು ಬೇಗ ಬನ್ನಿ.
ನೋಡ್ರಪ್ಪ, ಇವಳು ನನ್ನ ಮಗಳು ರಾಣಿ ಅಂತ ಗಂಡನ ಜೊತೆ ಜಗಳ ಮಾಡ್ಕೊಂಡು ಬಂದು ಇಲ್ಲಿ ಸೇರ್ಕೊಂಡವಳೆ. ಅಯ್ಯೋ, ಹಿಂಗೆ ಆದರೆ ಏನು ಮಾಡೋದೋ ಗೊತ್ತಿಲ್ಲ. ಅದಕ್ಕೆ ಭದ್ರಾಗಿ ಕೆಲಸ ಕೊಡ್ತಾ ಇದ್ದೀನಿ, ಇಲ್ಲಾದರೂ ಕೆಲಸ ಮಾಡೋಕ್ಕಾಗಲ್ಲ ಅಂತ ಗಂಡದ ಮನೆಗೆ ಹೋಗಲಿ ಅಂತ. ಏನು ಮಾಡೋದು, ಈ ಹಾಳಾದ ಹೆಣ್ಮಕ್ಳು ಜನ್ಮ ಸಾಕಾಗೋಗಿದೆ. ಸರಿ ಕಣ್ರಪ್ಪ, ನಮ್ಮ ಕುಮಾರನ್ಗೆ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀವಿ ಪಕ್ಕದವ್ರಿಗೆ. ನಾವು ನಮ್ಮ ಯಜಮಾನ್ರು ನನ್ನ ಮಗ ಎಲ್ಲವ. ಅಲ್ಲಿ ಎಣ್ಣೆ ಏನಾದರೂ ಸೆಟ್ ಆದರೆ ನಿನ್ನೆಲ್ಲರೂ ಮದುವೆ ಕರಿತೀನಿ, ಎಲ್ಲರೂ ತಪ್ಪದೆ ಮದುವೆಗೆ ಬಂದ್ಬಿಡ್ರಪ್ಪ. ನಮ್ಮ ಕುಮಾರಂಗೆ ಒಳ್ಳೇದಾಗಲಿ ಅಂತ ಎಲ್ಲ ಆಶೀರ್ವಾದ ಮಾಡ್ರಪ್ಪ. ಈ ಪುಟ್ಟಕ್ಕನ ಪುಟ್ಟ ಸಂಸಾರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಹಳ್ಳಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೂ ಸಪೋರ್ಟ್ ಮಾಡ್ರಪ್ಪ.